ಸದಾವಕಾಲ ಸ್ಮರಣೀಯರಾದ ವಿಶ್ವಗುರು ಬಸವ ತಂದೆಯನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ ಒಂದು ಪ್ರಶ್ನೆಯನ್ನು ಮುಂದಿಡ್ತಾ ನಾನು ಇಂದಿನ ಪ್ರವಚನವನ್ನು ಆರಂಭಗೊಳಿಸ್ತೇನೆ. ಪ್ರಶ್ನೆ ಏನು ಅಂದರೆ, ಬಹಳ ಸರಳವಾಗಿರುವಂಥ, ಸರಳವಾಗಿ ಉತ್ತರವನ್ನು ಕೊಡುವಂಥ ಪ್ರಶ್ನೆ, ಯಾರೂ ಚಿಂತೆ ಮಾಡೋದು ಬೇಡ. ವಾರಗಳು ಎಷ್ಟು? ಪ್ರಶ್ನೆ. ವಾರಗಳು ಎಷ್ಟು? ವಾರಗಳು 7. ಆದರೆ ನಾ ಹೇಳ್ತೇನೆ, ಅವು ಏಳಲ್ಲ, 8. ವಾರಗಳು 7, ಆದರೆ ಇನ್ನೊಂದು ವಾರ ಇದೆ, ಅದು ಪರಿವಾರ. ಅದು ಈ ಏಳನ್ನು ಕೂಡ ಮೀರಿರುವಂಥದ್ದು, ಅದು ಪರಿವಾರ. ಪ್ರಶ್ನೆಗಳು ಸರಳ ಇದ್ದರೂ ಕೂಡ ಉತ್ತರವನ್ನು ಹುಡುಕೋದೇ ಬಹಳ ಅಪರೂಪ ಆಗಬೇಕು ಜೀವನದಲ್ಲಿ. ಒಂದು ಪ್ರಶ್ನೆ ಇಡೀ ಬದುಕನ್ನು ಬದಲಾವಣೆ ಮಾಡ್ತದೆ. ಆ ಬಂದಿರುವ ಪ್ರಶ್ನೆಗೆ ಉತ್ತರವನ್ನು ಹುಡುಕಿಕೊಳ್ಳುವಂಥದ್ದೇ ಅದು ಆಧ್ಯಾತ್ಮ, ಮತ್ತೇನೂ ಅಲ್ಲ. ನಾನಾರು ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವುದೇ ಅದು ಆಧ್ಯಾತ್ಮ. ಹಾಗಾಗಿ ವಾರಗಳು 7, ಆದರೆ ನಮ್ಮ ಶರಣರು ಅದನ್ನು ಕೂಡ ಒಪ್ಪಲಿಲ್ಲ. ವಾರಗಳು ಏಳೆಂಬರು ಬಸವಣ್ಣವರಂತಾರೆ, ಅದ ನಾವು ಒಪ್ಪೆವು. ಹಗಲೊಂದು ವಾರ ಇರುಳೊಂದು ವಾರ ಅಂತಾರೆ ಬಸವಣ್ಣನವರು. ನೋಡಿ, ಕುಲ 18 ಅದ ನಾವು ಒಪ್ಪೆವು ಅಂತಾರೆ ಬಸವಣ್ಣನವರು. ಭವಿ ಒಂದು ಕುಲ, ಭಕ್ತನದೊಂದು ಕುಲ ಅಂತಾರೆ ಬಸವಣ್ಣನವರು.
ಬಲ್ಲವರ ರೀತಿಯೇ ಬೇರೆ. ಅದು ಒಬ್ಬ ಅನುಭಾವಿಯ ಬದುಕಿನ ಆದರ್ಶವೇ ಬೇರೆ. ಆ ಹಿನ್ನೆಲೆಯಲ್ಲಿ ನಮಗೆ ಗೊತ್ತಿರುವಂಥ ವಾರಗಳು ಏಳಾದರೂ ಕೂಡ ಮತ್ತೊಂದು ಗೊತ್ತಿಲ್ಲದೆ ಆ ವಾರದೊಳಗೆ ಅಂಟಿಕೊಂಡಿರುವಂಥ ಬದುಕು ನಮ್ಮದು. ಅದಕ್ಕೆ ನಾವು ಪರಿವಾರ ಅಂತ ಕರೀತೇವೆ. ಪರಿವಾರ, ಕುಟುಂಬ. ಕುಟುಂಬ ಇಂಗ್ಲೀಷಿನೊಳಗ ಫ್ಯಾಮಿಲಿ ಅಂತಾರೆ. ಆ ಕುಟುಂಬ ಪರಿವಾರ ಅನ್ನುವುದನ್ನು ಮೀರಿ ಆಧುನಿಕ ಜಗತ್ತಿನೊಳಗ ನಮ್ಮ ಯುವಜನಾಂಗ ಫ್ಯಾಮಿಲಿ ಅನ್ನುವ ಶಬ್ದವನ್ನು ಬಳಸುವುದರ ಮೂಲಕ ಅದನ್ನು ಎಷ್ಟು ಸಂಕುಚಿತಗೊಳಿಸಿದ್ದಾರೆ ಅಂದರೆ, ಫ್ಯಾಮಿಲಿ ಅಂದ್ರೆ ಅವರು ಪರಿಚಯ ಮಾಡಿಕೊಡೋದೇನು ಅಂದ್ರೆ ಹಮ್ದೋ ಹಮಾರೇ ದೋ ಯಹಿ ಹೈ ಹಮಾರಾ ಫ್ಯಾಮಿಲಿ. ನಾವಿಬ್ರು ನಮಗಿಬ್ರು, ಮುಗಿದು ಹೋತ್ ಕತಿ. ಅಪ್ಪ ಅವ್ವ ಎಕಡೆರ ಹೋಗಲಿ ಅವರು. ಆಧುನಿಕ ಜಗತ್ತಿನ ವ್ಯವಸ್ಥೆ ಇದು. ಬಹಳ ವಿಚಾರ ಮಾಡುವಂಥ ಮಾತುಗಳು. ಫ್ಯಾಮಿಲಿ ಅನ್ನುವಂಥ ಇಂಗ್ಲೀಷಿನ ಆ ಪದ 6 ಅಕ್ಷರಗಳಿಂದ ಕೂಡಿರುವಂಥ ಒಂದು ಪದ. ಆದರೆ ಅದರೊಳಗೊಂದಿಷ್ಟು ನಾವು ಅರ್ಥವನ್ನು ಹುಡುಕಬೇಕು ಅಂತ ಪ್ರಯತ್ನ ಪಟ್ಟರೆ ಆ ಫ್ಯಾಮಿಲಿ ಅನ್ನುವಂಥ ಇಂಗ್ಲೀಷಿನ ಆ ಪದ ಒಂದು ಅದ್ಭುತವಾದ ವಿಚಾರವನ್ನು ನಮಗೆ ತಿಳಿಸಿಕೊಡುತ್ತದೆ. ಮೊದಲನೇ ಅಕ್ಷರ ಎಫ್. ಮೀನಿಂಗ್ ಏನು ಅಂದರೆ, ಎಫ್ ಅಂದರೆ ಫಾದರ್. ಎರಡನೇ ಅಕ್ಷರ ಎ ಆ್ಯಂಡ್, ಮುಂದಿನ ಅಕ್ಷರ ಎಂ, ಫಾದರ್ ಆ್ಯಂಡ್ ಮದರ್, ಮುಂದೆ ILY. Father and mother I love you ಅಂತ ಯಾರು ಬದುಕ್ತಾರಲ್ಲ ಅವ್ರದ್ದು ನಿಜವಾದ ಫ್ಯಾಮಿಲಿ. ಅಪ್ಪ ಅವ್ವನನ್ನ ಪ್ರೀತಿಸಿ ಬದುಕುವಂತ ಕುಟುಂಬವೇ ಅದು ನಿಜವಾದ ಪರಿವಾರ. ಇಲ್ಲಾರಂದ್ರೆ ಅದು ಸುಮ್ಮನೆ ಒಂದು ಭಾನುವಾರ ಅಷ್ಟೆ. Sunday is a holiday.
ಪರಿವಾರ ಇದೊಂದು ತುಂಬಿದ ಸಂಸಾರ, ತುಂಬಿದ ಕುಟುಂಬ, ಹೆತ್ತವರು, ಮನೆಯಲ್ಲಿರುವಂಥ ಮಕ್ಕಳು, ಮನೆಗೆ ಬಂದಿರುವಂಥ ಸೊಸೆಯಂದಿರು, ಮನೆಯಲ್ಲಿ ಓಡಾಡುವಂಥ ಮೊಮ್ಮಕ್ಕಳು, ಇದೆಲ್ಲವೂ ಕೂಡಿ ಇದ್ದಾಗ ಅದೊಂದು ಅದ್ಭುತವಾದ ಕುಟುಂಬ. ಅಂಥ ಕುಟುಂಬಗಳು ಬಹಳಷ್ಟು ನಮ್ಮ ನಾಡಿನೊಳಗಿದ್ದು ಇವತ್ತು ಕಣ್ಮರೆಯಾಗಿ ಹೋಗ್ತಾ ಇದ್ದಾವೆ. ಅವುಗಳನ್ನು ಅವಿಭಕ್ತ ಕುಟುಂಬ ಅಂತ ನಾವು ಕರಿತಿದ್ವಿ ಇತಿಹಾಸದೊಳಗೆ. ಇವತ್ತು ಕೇವಲ ವಿಭಕ್ತ ಕುಟುಂಬಗಳನ್ನೇ ನಾವು ಕಾಣ್ತೇವೆ. ಛಿದ್ರ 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 ಆಗಿರುವಂಥ ಕುಟುಂಬಗಳು. ಅದಕ್ಕಾಗಿಯೇ ಒಂದು ಧಾರಾವಾಹಿ ಬಂತು. ಜಲ್ದಿ ಗೊತ್ತಾಗ್ತದೆ ಅವ್ವ ನಿಮಗೆ. ಸುಮ್ಮ ಮುಂದಿನ ವರ್ಷ ನೀವೇ ಹೇಳಕ್ಕೆ ಕುಂತ್ರೆ ಭಾಳ ಚಲೋ. ಒಬ್ಬೊಬ್ಬರು ಹಿಂಗೆ ದಿವಸ ಒಬ್ಬೊಬ್ರು ಹೇಳಿದ್ರೆ ಚಲೋ ಆಕತಿ. ಭಾಳ ಅಪರೂಪವಾಗಿರುವಂಥ ಧಾರಾವಾಹಿ ನೀವೆಲ್ಲ ನೋಡಿದ್ರಿ. ಏನದು? ಹ್ಞೂ ರೀ, ಎಂಥ ಮಾತು. ಮನೆ ಒಂದಂತ ಮೂರು ಬಾಗಿಲಂತ್ರಿ, ಹಿಂಗಾಗ್ಯಾವ. ಅವು ಮೂರು ಬಾಗಿಲಲ್ರಿ, ಮೂರು ಮನಸ್ಸುಗಳಾಗ್ಯಾವ, ಒಡೆದು ಹೋಗ್ಯಾವ, ಛಿದ್ರ ಛಿದ್ರ ಆಗ್ಯಾವ. ಪರಿಹಾರಗಳು ಇಲ್ಲದೆ ಇವತ್ತು ಪರಿವಾರಗಳು ಹಾಳಾಗಿ ಹೋಗುವಂಥ ದುಸ್ಥಿತಿಯನ್ನು ತಲುಪಿರುವಾಗ ಮುಕ್ತಾಯಕ್ಕಳ ಮಹಿಮೆ ಕೌಟುಂಬಿಕ ಜೀವನದಲ್ಲಿಯೂ ಕೂಡ ಪಾರಮಾರ್ಥದ ಅರಿವಿನಿಂದ ಬೆಳಕಾಗುವಂಥ, ಬದುಕನ್ನು ಉಜ್ವಲಗೊಳಿಸಿಕೊಳ್ಳುವಂಥ ಒಂದು ಅದ್ಭುತವಾದ ಮಾರ್ಗದರ್ಶನವನ್ನು ಮುಕ್ತಾಯಕ್ಕಳ ಮಹಿಮೆ ನಮಗೆ ತಿಳಿಸಿಕೊಡ್ತದೆ. ತಂದೆ ತಾಯಿ ಶಿವನ ಪಾದ ಸೇರಿ ಶಿವೈಕ್ಯರಾದರು. ಶಿವಶಾಂತಪ್ಪನವರು ಶಿವನಾಗಾಯಿ ಐಕ್ಯರಾಗಿ ಹೋದ ಮೇಲೆ ತಂದೆ ತಾಯಿಗಳನ್ನು ಕಳೆದುಕೊಂಡಿರುವಂಥ ತಬ್ಬಲಿಯಾಗಿರುವಂಥ ಮುಕ್ತಾಯಿ ಮಮ್ಮಲ ಮರಗುತ್ತಾಳೆ. ಹೆತ್ತ ತಾಯಿ ಇಲ್ಲ, ಪ್ರೀತಿಯಿಂದ ಮಾರ್ಗದರ್ಶನ ಮಾಡಿರುವಂಥ ತಂದೆ ಇಲ್ಲ, ತಂದೆ ತಾಯಿಗಳನ್ನು ಕಳೆದುಕೊಂಡಿರುವಂಥ ತಬ್ಬಲಿಯಾಗಿರುವಂಥ ಮುಕ್ತಾಯಿ ಭಗವಂತನನ್ನ ಶಪಿಸ್ತಾಳೆ. ಹೇ ಪರಮಾತ್ಮ, ಹೇ ಭಗವಂತ, ಹೇ ಸೃಷ್ಟಿಕರ್ತ, ಎಷ್ಟು ವಿಚಿತ್ರ ನಿನ್ನ ಲೀಲೆ. ಬದುಕನ್ನ ಕೊಟ್ಟಿ, ಬದುಕಿಗೆ ತಂದೆ ತಾಯಿಗಳ ಸಂಬಂಧವನ್ನ ಮಾಡಿ, ಒಂದು ದಿನ ಅವರನ್ನ ಇಲ್ಲದಂತೆ ಮಾಡಿ, ಅವರ ಕೊರಗಿನಲ್ಲಿ ನೋವನ್ನು ಕೊಟ್ಟು ಈ ಬದುಕಿನ ಬವಣೆಯನ್ನ ಸಾಗುವಂತೆ ಮಾಡ್ತೀಯಲ್ಲೋ ಹೇ ಪರಮಾತ್ಮ, ನೀನೆಂತ ಕಟುಕ. ನೊಂದ ನೋವಿನ ಮನದ ಭಾವನೆಯನ್ನ ಮುಕ್ತಾಯಿ ವ್ಯಥೆಪಟ್ಟು ದುಃಖಪಟ್ಟು ಅದನ್ನು ತೋಡಿಕೊಳ್ಳುವಾಗ ಅಣ್ಣ ಅರಿವಿನ ಅನುಭಾವದ ಮೂರ್ತಿ ಅಜಗಣ್ಣ, ನಿಜ ಜ್ಞಾನಿಯಾಗಿರುವಂಥ ಅಜಗಣ್ಣ, ನೊಂದು ಬೆಂದು ಕಣ್ಣೀರಿಡುವಂಥ ತಂಗಿಯನ್ನ ಅತ್ಯಂತ ಪ್ರೀತಿಯಿಂದ ಸಂತೈಸಿ ಅಜಗಣ್ಣ ಮುಕ್ತಾಯಕ್ಕಳಿಗೆ ಕೆಲವು ಕಿಮ್ಮತ್ತಿನ ಮಾತುಗಳನ್ನು ಹೇಳ್ತಾನೆ. ತಂಗಿಗೆ ಮಾಡುವ ಉಪದೇಶ ಈ ಜಗತ್ತಿನ ಎಲ್ಲ ಮಾನವರಿಗೆ ಮಾಡಿದ ಉಪದೇಶ ಅದು. ಹುಚ್ಚಿ, ಅಳಬಾರ್ದು. ಹೆಣ್ಣಿಗೆ ದುಃಖ ತರವಲ್ಲ, ದುಃಖ ಪಡೋದೇ ಜೀವನ ಅಲ್ಲ. ಈ ಜೀವನ ಅನ್ನೋದೇ ಸುಖ ದುಃಖಗಳ ಸಂಗಮ. ಸದಾ ಸುಖ ಇರಬೇಕು ಅಂದ್ರೂ ಕೂಡ ಅದು ಇರುವಂಥದ್ದಲ್ಲ ತಂಗಿ. ಸದಾ ದುಃಖವೇ ಇರಬೇಕು ಅಂದ್ರೆ ಅದು ಕೂಡ ಇರುವಂಥದ್ದಲ್ಲ. ಹಗಲು ರಾತ್ರಿಗಳು ಈ ಸೃಷ್ಟಿಯಲ್ಲಿ ಎಷ್ಟು ಸತ್ಯವೋ ಹಾಗೆ ಬದುಕಿನಲ್ಲಿ ಸುಖ ದುಃಖ ಅನ್ನುವುದು ಅದು ಸಹಜವಾಗಿ ಬರುವಂಥ ಬದುಕಿನ ಅವಸ್ಥೆ. ಅದಕ್ಕಾಗಿಯೇ ಬಲ್ಲವರು ಬಹಳ ಚಲೋ ಕೆಲವು ಮಾತುಗಳನ್ನು ಹೇಳ್ತಾರೆ. ಬರುತ್ತ ಹೋಗುತ್ತಲಿರುವವು ಎರಡು, ಬರುತ್ತಾ ಹೋಗುತ್ತಲಿರುವವು ಎರಡು, ಬಂದ ಮೇಲೆ ಹೋಗದೇ ಇರುವವು ಎರಡು, ಹೋದ ಮೇಲೆ ಬರದೇ ಇರುವವು ಎರಡು. ಎರಡು ಚಂದ ಹೇಳ್ತಾರೆ ನೋಡ್ರಿ. ಬರುತ್ತ ಹೋಗುತ್ತಲಿರುವವು ಎರಡು.
ಯಾವ್ಯಾವ್ರಿ? ಬರುತ್ತ ಹೋಗುತ್ತಲಿರುವವು ಎರಡು, ಸುಖ ಮತ್ತು ದುಃಖ. ಆದರೆ ಮನುಷ್ಯರು ನಾವು ಸದಾ ದುಃಖಿಗಳಾಗಿ ಯಾಕೆ ಇರ್ತೇವೆ ಅಂದರೆ, ಬುದ್ಧ ಅಂದೇ ಸಾರಿ ಸಾರಿ ಹೇಳಿದ 2500 ವರುಷಗಳ ಹಿಂದೆ, ನಮ್ಮ ದುರಾಸೆಯೇ ನಮ್ಮ ದುಃಖಕ್ಕೆ ಕಾರಣ. ನಾವು ಒಂದು ದೊಡ್ಡ ತಪ್ಪನ್ನ ಮಾಡ್ತೇವೆ ಜೀವನದಲ್ಲಿ. ಆ ತಪ್ಪು ಯಾವುದು ಅಂದರೆ, ಜಗತ್ತಿನೊಳಗೆ ಯಾರಿಗೂ ದುಃಖ ಇಲ್ಲ, ನಮಗಷ್ಟೇ ಇದೆ ಅಂತ ನಾವೇನು ತಿಳ್ಕೊಳ್ತೀವಲ್ಲ, ಅದನ್ನೇ ಬಲ್ಲವರು ಅಜ್ಞಾನ ಅಂತ ಕರೀತಾರೆ. ಎಲ್ಲರೂ ಚಲೋ ಇದ್ದಾರೆ, ಎಲ್ಲರೂ ಸುಖವಾಗಿದ್ದಾರೆ, ಎಲ್ಲರೂ ನೆಮ್ಮದಿಯಿಂದಿದ್ದಾರೆ, ನಾನೊಬ್ಬನೇ ದುಃಖಿ ಅನ್ನುವಂಥ ಆರೋಪವನ್ನು ನಮಗೆ ನಾವು ಮಾಡಿಕೊಂಡು ಮಾನಸಿಕವಾಗಿ ನಾವೇನು ಆ ಕೊರಗನ್ನಿಟ್ಟುಕೊಂಡು ಕೊರಗ್ತೇವೆ, ಅದು ಜೀವನ ಪರ್ಯಂತರ ನಿತ್ಯದ ನೋವಾಗಿ ನಮ್ಮನ್ನು ಕಾಡ್ತದೆ. ಎಲ್ಲರಿಗೂ ಇದ್ದದ್ದೇ ಸುಖ, ದುಃಖ, ನೋವು, ನಲಿವು, ಲಾಭ, ಹಾನಿ, ಇದೆಲ್ಲವೂ ಕೂಡ ಇದ್ದದ್ದೇ. ಆದರೆ ಮನುಷ್ಯರು ನಾವು ಹಿಂಗಿದ್ದೀವೆಲ್ಲ, ಕೇವಲ ಶುಭ, ಕೇವಲ ಲಾಭ, ಇದನ್ನು ಗಾಡಿಗೆ ಬರೆಯೋರು ನಾವು. ಅಂಗಡಿ ಮುಂದೆ, ಮನೆ ಮುಂದೆ ಇವೆರಡ ಬರಿತೀವಿ ನೋಡ್ರಿ. ಶುಭ ಆಗಬೇಕಂತ, ಲಾಭ ಆಗಬೇಕಂತ. ಯಾಕೆ ನಷ್ಟ ಆಗಬಾರ್ದು, ಕಷ್ಟ ಬರಬಾರ್ದು. ಬಹಳ ವಿಚಿತ್ರ ನಮ್ಮ ಜೀವನಗಳು. ಇನ್ನೂ ಭಾಳ ಚಂದ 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 ಬರೀತಾರೆ ಗೋಡಿಗೆ, ಆ ದೇವರು ಪ್ರಸನ್ನ, ಈ ದೇವರು ಪ್ರಸನ್ನ. ಏನು ಗೋಡಿಗೆ ಪ್ರಸನ್ನ ಆಗಬೇಕೋ, ಏನು ನಿನಗೆ ಪ್ರಸನ್ನ ಆಗಬೇಕು? ನೀನು ಪ್ರಸನ್ನನಾಗಿ ಬದುಕು. ಆ ಪ್ರಸನ್ನತೆಯ ಭಾವ ನಿನ್ನೊಳಗೆ ಸಹಜ ಅದು ಬರ್ತದೆ. ಅದಕ್ಕಾಗಿ ಬರುತ್ತ ಹೋಗುತ್ತಲಿರುವವು ಎರಡು, ಸುಖ ಮತ್ತು ದುಃಖ. ಇವು ಹೆಂಗೆ ಬರ್ತಾವ ಗೊತ್ತಾಗೋದಿಲ್ಲ, ಹೆಂಗೆ ಹೋಗ್ತಾವ ಗೊತ್ತಾಗೋದಿಲ್ಲ. ಅಜಗಣ್ಣ ಮುಕ್ತಾಯಿ ತಂದೆ ತಾಯಿಗಳ ಅಕ್ಕರೆಯ ಪ್ರೀತಿಯಲ್ಲಿ ಆನಂದವಾಗಿ ಲಕ್ಕುಂಡಿಯಲ್ಲಿ ಬಾಳನ್ನ ಕಳೀತಾ ಇರುವಾಗ ಶಿವ ತಂದೆ ತಾಯಿಗಳನ್ನ ಕರೆದುಕೊಂಡ ದುಃಖ ಆರಂಭ ಆಯಿತು. ಮನುಷ್ಯ ತನಗೆ ತಾನು ಏನು ಬಯಕೆಗಳನ್ನು ಇಟ್ಟುಕೊಂಡು ಬದುಕ್ತಾನೆ, ಆ ಬದುಕುವ ಅವಸ್ಥೆಯೊಳಗ ಒಂದಿಷ್ಟು ಏನಾದರೂ ಆಯಿತು ಅಂದರೆ ಮಾನವ ದುಃಖಿ ಆಗ್ತಾನೆ. ಇವು ಬರ್ತಾವೆ ಹೋಗ್ತಾವೆ. ಇದರ ಸತ್ಯ ನಮಗೂ ಗೊತ್ತಾಯಿತು ಅಂದ್ರೆ ಅದು ಏನೇ ಬಂದರೂ ಕೂಡ ಅದನ್ನು ಆನಂದವಾಗಿ ಸ್ವೀಕಾರ ಮಾಡುವಂಥ ಮನೋಭಾವನೆ ನಮ್ಮ ಬದುಕಿನೊಳಗೆ ಗಟ್ಟಿಗೊಳ್ಳುತ್ತದೆ. ಅದಕ್ಕಾಗಿಯೇ ಆಧ್ಯಾತ್ಮದ ಸತ್ಸಂಗದ ಸಂಘ ಬೇಕು ಅಂತ ಹೇಳ್ತಾರೆ ಮಹಾತ್ಮರು.
ಗಟ್ಟಿಯಾಗೋದಕ್ಕೆ ಬೇಕದು, ಮತ್ತೆ ಅದಕ್ಕೂ ಅಲ್ಲ. ಏನೇ ಬಂದರೂ ಕೂಡ ಎದುರಿಸುವಂಥ ತಾಕತ್ತು ಬರ್ತದೆ. ಅದಕ್ಕೆ ಮನೋಬಲ ಅಂತ ಕರೀತಾರೆ, ಅದಕ್ಕೆ ಆತ್ಮಬಲ ಅಂತ ಕರೀತಾರೆ. ಯಾವನಿಗೆ ಮನೋಬಲ ಆತ್ಮಬಲ ಹೆಚ್ಚುತ್ತದೆ ಅವನು ಆನಂದವಾಗಿ ಈ ಬದುಕನ್ನು ಬಳಸಿಕೊಳ್ತಾನೆ. ನಾವು ದೇವರಲ್ಲಿ ಬೇಡುವುದಾದರೆ ಏನನ್ನೂ ಬೇಡೋದು ಬೇಕಾಗಿಲ್ಲ. ಅದು ಕೊಡು, ಇದು ಕೊಡು, ಮತ್ತೇನೋ ಕೊಡು ಅಂತ ಬೇಡೋದು ಬೇಕಾಗಿಲ್ಲ. ಅಪ್ಪ, ನೂರು ನೂರು ದುಃಖವನ್ನು ಕೊಡು, ಸಂಕಟವನ್ನು ಕೊಡು, ಆದರೆ ನೀನು ಸಂಕಟ ಕೊಟ್ಟಾಗ ತಾಳಿಕೊಳ್ಳುವಂಥ ಶಕ್ತಿ ಕೊಡುವಂಥ ಭಗವಂತನಲ್ಲಿ ಬೇಡೋದು, ಪರಮಾತ್ಮನಲ್ಲಿ ಬೇಡೋದು. ಯಾರಿಗಿಲ್ಲ ನೋವು, ಯಾರ ಮನೆಯಲ್ಲಿಲ್ಲ ಸಾವು, ಯಾರಿಗಿಲ್ಲ ದುಃಖ ಈ ಜಗತ್ತಿನಲ್ಲಿ? ಹಾಗಾಗಿ ಬಲ್ಲವರ ಮಾತುಗಳು ಬರುತ್ತ ಹೋಗುತ್ತಲಿರುವವು ಎರಡು, ಸುಖ ದುಃಖ ಬರ್ತಾವ ಹೋಗ್ತಾವ, ಹೇಳಿ ಕೇಳಿ ಬರೋದಿಲ್ಲ.